ಕಳೆದ 4 ದಶಕಗಳ ಕಾಲ ಸಾಮಾಜಿಕ, ಕ್ರೀಡೆ ಸೇರಿದಂತೆ ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮೊಗವೀರ ಪಟ್ಟಣದ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್, ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ 39 ವರ್ಷಗಳನ್ನು ಪೂರೈಸಿದ್ದು, 2025ರಲ್ಲಿ 40 ವರ್ಷವನ್ನ ವಿನೂತನ ರೀತಿಯಲ್ಲಿ ವಿವಿಧ ಸಮಾಜ ಕಾರ್ಯಗಳನ್ನೊಳಗೊಂಡ ಸುಮಾರು 3 ಕೋಟಿ ರೂಪಾಯಿ ಮಿಕ್ಕಿದ 40ಕ್ಕೂ ಹೆಚ್ಚು ಸಮಾಜ ಕಾರ್ಯಗಳೊಂದಿಗೆ ಜನವರಿ 2025ರಿಂದ ಡಿಸೆಂಬರ್ 2025ರವರೆಗೆ ಒಂದು ವರ್ಷಗಳ ಕಾಲ ಮಾರುತಿ ಮಾಣಿಕ್ಯ ಮಹೋತ್ಸವ 2025 ಆಚರಿಸಲು ನಿರ್ಧರಿಸಿದೆ. ತೊಕ್ಕೊಟ್ಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾರುತಿ ಜನಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ ಮಾಹಿತಿಯನ್ನ ನೀಡಿ, ಉಡುಪಿ ಅಂಬಲ್ಪಾಡಿಯ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ನಾಡೋಜ ಡಾಕ್ಟರ್ ಜಿ ಶಂಕರ್, ಕರ್ನಾಟಕ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಫರೀದ್, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೋಟಾ ಗೀತಾನಂದ ಫೌಂಡೇಶನ್ನ ಆನಂದ್ ಸಿ ಕುಂದರ್ ಗೌರವ ಮಾರ್ಗದರ್ಶನದಲ್ಲಿ ವಿವಿಧ ಕ್ಷೇತ್ರದ ಗಣ್ಯರು ಗೌರವ ಸಲಹೆಯೊಂದಿಗೆ 4 ದಶಕಗಳ ಸೇವಾ ಕಾರ್ಯದ ಆಚರಣೆ ಮಾರುತಿ ಮಾಣಿಕ್ಯ ಮಹೋತ್ಸವ ಸೇವೆಯಲ್ಲಿ ಧನ್ಯತೆ ಎಂಬ ಟ್ಯಾಗ್ ಲೈನ್ನೊಂದಿಗೆ ಆಚರಿಸಲಿದ್ದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ವಿವಿಧ ಸಮಾಜ ಕಾರ್ಯಗಳನ್ನು ಆಯೋಜಿಸಿದ್ದು, ಜನವರಿಯಲ್ಲಿ 2025ರಲ್ಲಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡು ಬಡ ಕುಟುಂಬಗಳಿಗೆ ಮನೆ ನಿರ್ಮಾಣ, ಉಳ್ಳಾಲ ಆರೋಗ್ಯ ಕೇಂದ್ರದ ಶವಾಗಾರಕ್ಕೆ ಶವ ಶಿಥಿಲೀಕರಣ, 4 ಪೆಟ್ಟಿಗೆಗಳ ಕೊಡುಗೆ ಸೇರಿದಂತೆ ವೈದ್ಯಕೀಯ ಸೇವೆ, ಪರಿಸರ ಸಂಬಂಧಿ ಕಾರ್ಯಕ್ರಮಗಳೊಂದಿಗೆ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಪರಿಸರ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮ, ಆಸ್ಪತ್ರೆಗಳ ಸಹಯೋಗದೊಂದಿಗೆ ರಕ್ತದಾನ, ವೈದ್ಯಕೀಯ ಶಿಬಿರವನ್ನ ದಕ್ಷಿಣ ಕನ್ನಡದಲ್ಲಿ ಆಯೋಜಿಸಿದೆ. ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ ಮತ್ತು ಉಡುಪಿ ಅಂಬಲ್ಪಾಡಿಯ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ರಿಜಿಸ್ಟರ್ಡ್ನ ಸಹಭಾಗಿತ್ವದಲ್ಲಿ ಉಡುಪಿ ಜಿಲ್ಲೆಯಾದ್ಯಂತ ಮಾರುತಿ ಮಾಣಿಕ್ಯ ಮಹೋತ್ಸವ ಅಭಿಯಾನವನ್ನ ಆಯೋಜಿಸಿದ್ದು, ಡಿಸೆಂಬರ್ 2025ರಲ್ಲಿ ಸೇವಾ ಕಾರ್ಯದ ಸಮಾರೋಪದೊಂದಿಗೆ ಬೀಚ್ ಫೆಸ್ಟಿವಲ್ ಆಯೋಜನೆ ಮಾಡಲಿದೆ ಎಂದರು.
ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆ ಹಾಗೂ G Shankar family trust Ambalpadi Udupi ಈ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಮಾರುತಿ ಮಾಣಿಕ್ಯೋತ್ಸವದ ಅಭಿಯಾನವು ಉಡುಪಿ ಜಿಲ್ಲೆಯಾದ್ಯಂತ ನೆರವೇರಲಿದೆ. ಈಗಾಗಲೇ ಸಂಸ್ಥೆಯ ಮಾರುತಿ ಮಾಣಿಕ್ಯೋತ್ಸವದ 2025ರ ವಿಜ್ಞಾಪನಾ ಪತ್ರವು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದ ಸಮಾರಂಭದಲ್ಲಿ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಉಪಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಮುಖಾಂತರ ಬಿಡುಗಡೆಗೊಂಡಿರುತ್ತದೆ. ಮಾರುತಿ ಮಾಣಿಕ್ಯೋತ್ಸವದ ಮುಖಾಂತರ ನೆರವೇರುವ ಕೆಲವು ಮುಖ್ಯ ಯೋಜನೆಗಳು: ಉಳ್ಳಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶವಾಗಾರಕ್ಕೆ ಶವ ಶುದ್ಧೀಕರಣದ 4 ಪೆಟ್ಟಿಗೆಗಳ ಕೊಡುಗೆ, ಫಲಾನುಭವಿ ಬಡ ಕುಟುಂಬಕ್ಕೆ ಮನೆ ನಿರ್ಮಾಣ ಹಾಗೂ ಸಾಮೂಹಿಕ ವಿವಾಹದ ಯೋಜನೆ, ಬಡ ಕ್ಯಾನ್ಸರ್ ರೋಗಿಗಳಿಗೆ ಆರ್ಥಿಕ ಸಹಾಯ, ತಂದೆಯನ್ನು ಕಳಕೊಂಡ ತಾಯಂದಿರ ಮಕ್ಕಳಿಗೆ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ, ಬೃಹತ್ ರಕ್ತದಾನದ ಶಿಬಿರ, ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಮಹಿಳೆಯರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ಮಾಹಿತಿ ಮತ್ತು ತಯಾರಿಕಾ ಶಿಬಿರ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಸಾಧಕರಿಗೆ ಮಾರುತಿ ಸಾಧಕ ಪ್ರಶಸ್ತಿಯ ಸನ್ಮಾನ, ಉಳ್ಳಾಲ ಕಡಲ ತೀರದಲ್ಲಿ ವನಮಹೋತ್ಸವ ಮತ್ತು ಕಡಲ ತೀರದ ಶುಚಿತ್ವ ಬೀಚ್ ಫೆಸ್ಟಿವಲ್ ಕಾರ್ಯಕ್ರಮ ಮಾಡುವ ಮುಖೇನ ಮಾರುತಿ ಮಾಣಿಕ್ಯೋತ್ಸವದ 2025ರ ಕಾರ್ಯಕ್ರಮವು ಸಂಪೂರ್ಣ ಸಂಪನ್ನಗೊಳ್ಳಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಅಂದಾಜು 2 ಕೋಟಿಯಿಂದ 3 ಕೋಟಿ ತನಕ ತಗಲಲಿರುವುದು.
ಮಾರುತಿ ಮಾಣಿಕ್ಯ ಮಹೋತ್ಸವ ವರ್ಷದ ಯೋಜನೆ ಜನವರಿ ಡಿಸೆಂಬರ್ 2025. ವಿಶೇಷ ಚೇತನ ಮಕ್ಕಳ ಆರೈಕೆಗಾಗಿ, ಪೋಷಣೆಗಾಗಿ, ಅಭಿವೃದ್ಧಿಗಾಗಿ ಅಗತ್ಯವಿರುವ ಸಾಮಗ್ರಿಗಳ ಕೊಡುಗೆ ಹಾಗೂ ವೈದ್ಯಕೀಯ ಶಿಬಿರ, ಶವ ಶುದ್ಧೀಕರಣ ಮತ್ತು ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಬಳಸಲು ಸುತ್ತು ಪರದೆ ಹಾಗೂ ಸ್ನಾನದ ಟೇಬಲ್ ಅನ್ನು ಒದಗಿಸುವುದು, ಉಳ್ಳಾಲ ಆರೋಗ್ಯ ಕೇಂದ್ರದ ಶವಾಗಾರಕ್ಕೆ ಶವ ಶಿಥಿಲೀಕರಣದ 4 ಪೆಟ್ಟಿಗೆಗಳ ಕೊಡುಗೆ, ಉಚಿತ ಸಾಮೂಹಿಕ ವಿವಾಹಕ್ಕೆ ಸಹಕಾರ, ಬೃಹತ್ ರಕ್ತದಾನ ಶಿಬಿರದ ವ್ಯವಸ್ಥೆ, ದಾನಗಳಲ್ಲಿ ಶ್ರೇಷ್ಠ ರಕ್ತದಾನ, ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ಕಾಯಿಲೆಗೆ ಒಳಗಾದ ಅರ್ಹ ಅಶಕ್ತರಿಗೆ ವೈದ್ಯಕೀಯ ನೆರವು, ಬಡ ಕುಟುಂಬಗಳಿಗೆ ನೂತನ ಮನೆಗಳ ನಿರ್ಮಾಣದ ಕೊಡುಗೆ, ತಂದೆಯನ್ನ ಕಳೆದುಕೊಂಡ ಬಡ ಮಕ್ಕಳ ತಾಯಂದಿರಿಗೆ ಮಕ್ಕಳ ಶಿಕ್ಷಣ ಮತ್ತು ಪೋಷಣೆಗೆ ಆರ್ಥಿಕ ನೆರವು, ಹೀಗೆ ಹಲವಾರು ಕಾರ್ಯಗಳನ್ನ ಹಮ್ಮಿಕೊಂಡಿದೆ. ಮಾರುತಿ ಮಾಣಿಕ್ಯ ಮಹೋತ್ಸವದ ಸಮಾರೋಪ ಸಮಾರಂಭದ ಅಂಗವಾಗಿ ಡಿಸೆಂಬರ್ 2025ರಂದು ಉಳ್ಳಾಲ ಬೀಚ್ ಫೆಸ್ಟ್ ಆಯೋಜಿಸಲು ತೀರ್ಮಾನಿಸಿದ್ದು, ಡ್ಯಾನ್ಸ್ ಫೆಸ್ಟಿವಲ್, ತಾರಾ ರಸಸಂಜೆ, ಬೀಚ್ ಪಂದ್ಯಾಟಗಳು, ಆಹಾರೋತ್ಸವ, ಗಾಳಿಪಟ ಸ್ಪರ್ಧೆ, ಮರಳಿನ ಚಿತ್ರರಚನೆ, ದೋಣಿ ಓಟ ಸ್ಪರ್ಧೆ, ಸಾಂಸ್ಕೃತಿಕ ಸ್ಪರ್ಧೆಗಳು ಕೂಡ ನಡೆಯಲಿದೆ. ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ಮಾತೆಯ ದಿವ್ಯ ನೆಲೆಯಾದಂತಹ ಉಳ್ಳಾಲ ಕಡಲ ಕಿನಾರೆಯ ಮೊಗವೀರ ಪಟ್ಟಣದಲ್ಲಿ 1985ರಲ್ಲಿ ಕ್ರಿಕೆಟ್ ಆಟದ ಮೂಲಕ ಸ್ಥಾಪನೆಯಾದಂತಹ ಶ್ರೀ ವೀರಮಾರುತಿ ಗೇಮ್ಸ್ ಟೀಮ್ ಕಾಲಕ್ರಮೇಣ ಸೇವಾ ಕ್ಷೇತ್ರವನ್ನು ವಿಸ್ತರಿಸುವ ದೃಷ್ಟಿಯಿಂದ ಮಾರುತಿ ಕ್ರಿಕೆಟರ್ಸ್ ರಿಜಿಸ್ಟರ್ಡ್, ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್, ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್ ಆಗಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ವೈದ್ಯಕೀಯ ಹಾಗೂ ಕ್ರೀಡಾ ಕ್ಷೇತ್ರಗಳಲ್ಲಿ ಸೇವೆಯನ್ನ ಕಳೆದ 4 ದಶಕಗಳಲ್ಲಿ ಸಲ್ಲಿಸಿದ. ಸಂಸ್ಥೆಯ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಉಳ್ಳಾಲ ಪರಿಸರದ ಪ್ರಥಮ ಶಾಲೆಯಾದ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಗೆ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣ, ಪ್ರಪ್ರಥಮ ಬೀಚ್ ಉತ್ಸವ ಸರ್ವಧರ್ಮದ ಲಕ್ಷಾಂತರ ಜನರ ಸೌಹಾರ್ದತೆ, ಸಾಮರಸ್ಯದ ಸಂಭ್ರಮಕ್ಕೆ ಸಾಕ್ಷಿಯಾದರು. ಇತಿಹಾಸ ಕೊರೋನಾ ಸಂದರ್ಭದಲ್ಲಿ 9 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಥಳೀಯ 625 ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ, 2023ರಲ್ಲಿ ಫೆಬ್ರವರಿಯಲ್ಲಿ ನೆಹರು ಮೈದಾನದಲ್ಲಿ 60 ಲಕ್ಷ ರೂಪಾಯಿ ವೆಚ್ಚದ ಮೊಗವೀರ ಪ್ರೀಮಿಯರ್ ಲೀಗ್ ಹಾಗೂ ರಾಷ್ಟ್ರಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ ಏಕಕಾಲದಲ್ಲಿ ಸಾಂಸ್ಕೃತಿಕ ಮೆರವಣಿಗೆಯೊಂದಿಗೆ ಏರ್ಪಡಿಸಿದೆ. ಕಳೆದ 39 ವರ್ಷಗಳಲ್ಲಿ ಶೈಕ್ಷಣಿಕ ನೆರವು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವ, ಕಡಲ್ ಕೊರೆತದಲ್ಲಿ ಮನೆ ಕಳೆದುಕೊಂಡವರಿಗೆ ಮನೆ ನಿರ್ಮಾಣ, ಹಾಗೆಯೇ ದುರಸ್ತಿ, ಆರ್ಥಿಕ ಸಹಾಯ ಹಾಗೂ ಬಡ ಹೆಣ್ಣು ಮಕ್ಕಳ ಮದುವೆಗೆ ನೆರವು ಕಾರ್ಯವನ್ನ ನಡೆಸಿಕೊಂಡು ಬಂದಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾರುತಿ ಜನಸೇವಾ ಸಂಘ ಮತ್ತು ಮಾರುತಿ ಯುವಕ ಮಂಡಲದ ಗೌರವಾಧ್ಯಕ್ಷ ವರದರಾಜ್ ಬಂಗೇರ, ಅಧ್ಯಕ್ಷ ಸಂದೀಪ್ ಪುತ್ರನ್, ಪ್ರಧಾನ ಸಂಚಾಲಕ ವಿ ಅಮೀನ್, ಕೋಶಾಧಿಕಾರಿ ಅನಿಲ್ ಚರಣ ಉಪಸ್ಥಿತರಿದ್ದರು.
ಮಾಣಿಕ್ಯ ಮಹೋತ್ಸವದ ಸಮಾರೋಪ ಸಮಾರಂಭವು ಉಳ್ಳಾಲ ಕಡಲ ಕಿನಾರೆಯಲ್ಲಿ ಬೀಚ್ ಫೆಸ್ಟಿವಲ್ ಮುಖಾಂತರ, ಅಂದರೆ ಇದು ಎರಡನೇ ಬಾರಿಗೆ ನಾವು ನಮ್ಮ ಸಂಸ್ಥೆಯ ಮುಖಾಂತರ ಬೀಚ್ ಫೆಸ್ಟಿವಲ್ ನಡೆಸುವ ಇರಾದೆಯನ್ನು ಇಟ್ಕೊಂಡಿದ್ದೇವೆ. ಪ್ರಥಮ ಬಾರಿಗೆ ನಾವು 2012ರಲ್ಲಿ ಬೀಚ್ ಫೆಸ್ಟಿವಲ್ ಅನ್ನು ಉಳ್ಳಾಲದಲ್ಲಿ ವಿಜೃಂಭಣೆಯಾಗಿ ಸರ್ವಧರ್ಮಗಳ ಒಗ್ಗೂಟಿಗೆಯಿಂದ ನಾವು ಆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸುವ ಖುಷಿ ನಮಗಿದೆ. ಆ ಥರನೇ ಈ ವರ್ಷನೂ ನಾವು 2025 ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಯಕ್ರಮದ ಈ ಮಾಣಿಕ್ಯ ಮಹೋತ್ಸವದ ಸಮಾರೋಪ ಬೀಚ್ ಫೆಸ್ಟಿವಲ್ ಮುಖಾಂತರ ನಡೆಸುವ ಇರಾದೆ ನಮಗಿದೆ. ಅದರಲ್ಲಿ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಕೆಲವು ವರ್ಷಗಳಿಂದ ನಾವು ಸನ್ಮಾನ, ಪ್ರತಿಭಾ ಪುರಸ್ಕಾರ ಇಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರ್ತಿದ್ದೇವೆ. ಈ ಎಲ್ಲ ವರ್ಷಕ್ಕೆ ಅನಾರೋಗ್ಯ ಪೀಡಿತರಿಗೆ, ಅದೇ ರೀತಿ ಹೃದಯ ಪೀಡಿತರಿಗೆ ಎಲ್ಲರಿಗೂ ಸಹ ನಾವು ವರ್ಷಂಪ್ರತಿ ಸರ್ವಸಾಧಾರಣ 18ರಿಂದ 20 ಲಕ್ಷ ರೂಪಾಯಿಯನ್ನು ವೆಚ್ಚ ಮಾಡ್ತಿದ್ದೇವೆ. ಈ ಎಲ್ಲ ಹಣವನ್ನು ನಾವು ದಾನಿಗಳಿಂದ ಪಡೆಯದೆ ನಮ್ಮ ಸದಸ್ಯರಿಂದ ಮಾಡ್ತೇವೆ ಎಂದು ಹೇಳಲು ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ಮಾಣಿಕ್ಯ ಮಹೋತ್ಸವ 40ಕ್ಕೆ 2025ರಂದು ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಒಂದು 10 ಕಾರ್ಯಕ್ರಮ ಇಲ್ಲದೆ 15 ಕಾರ್ಯಕ್ರಮ ಮಾಡುವ ಅಂತ ಹೇಳಿ ನಮ್ಮ ಮಾರುತಿ ಟ್ರಸ್ಟ್ ಡಾಕ್ಟರ್ ಜಿ ಶಂಕರ್ ಮುಖಾಂತರ ನಾವು ಅವರ ಅಭಿಪ್ರಾಯವನ್ನು ತೆಗೆಯುವಾಗ ಅವರು ಹೇಳಿದ್ರು, ನೀವು 15 ಮಾಡಬೇಡಿ, 40 ಮಾಡಿ, ನಾನು ನಿಮ್ಮೊಟ್ಟಿಗಿದ್ದೇನೆ ಎಂಬ ಭರವಸೆಯನ್ನು ಕೊಟ್ಟರು. ಆ ಭರವಸೆಯಿಂದ ನಾವು 40 ಕಾರ್ಯಕ್ರಮವನ್ನು ಮಾಡಲು ಮುಂದಾಗಿದ್ದೇವೆ.
ರಾಜ್ಯ ಪ್ರಶಸ್ತಿ ಸಿಕ್ಕಿದ ಸಂದರ್ಭದಲ್ಲಿ ಘನ ಸರ್ಕಾರ ನಮಗೆ ಸುಮಾರು 5 ಲಕ್ಷ ರೂಪಾಯಿಯ ಆವತ್ತೊಂದು ನಮಗೆ ದಾನವನ್ನು ನೀಡಿತ್ತು. ಈ ಪ್ರಶಸ್ತಿಯನ್ನು ನೀಡಿದ ಸಂದರ್ಭ ನಾವೊಂದು ವಾಗ್ದಾನವನ್ನು ಮಾಡಿದ್ವಿ. ಏನಂತ ಹೇಳಿದ್ರೆ, ಈ 5 ಲಕ್ಷ ರೂಪಾಯಿಯನ್ನ ನಾವು ಸಮಾಜಕ್ಕೆ ಮೀಸಲಿಡಬೇಕಂತ ಒಂದು ಆಲೋಚನೆ ಮಾಡ್ತಿದ್ದೀವಿ. ಆ ಸಂದರ್ಭದಲ್ಲಿ ನಮಗೆ ಪ್ರಥಮವಾಗಿ ಉಳಿದದ್ದು ನಮ್ಮ ಸರ್ಕಾರಿ ಪ್ರಾಥಮಿಕ ಒಂದು ಆರೋಗ್ಯ ಕೇಂದ್ರಕ್ಕೆ ಮೋರ್ಚರಿ ಬಾಕ್ಸ್ ಅಂದ್ರೆ ಶವ ಶಿಥಿಲೀಕರಣ ಪೆಟ್ಟಿಗೆಯನ್ನ ನೀಡಬೇಕಂತ ಉದ್ದೇಶದಿಂದ 5 ಲಕ್ಷವನ್ನ, ಅದಕ್ಕೆ ಇನ್ನು 3 ಲಕ್ಷ ರೂಪಾಯಿ ನಮ್ಮ ಸಂಘದ ವತಿಯಿಂದ ಹಾಕಿ 8 ಲಕ್ಷ ರೂಪಾಯಿ ವೆಚ್ಚದ ಒಂದು ಶವ ಶಿಥಿಲೀಕರಣ ಪೆಟ್ಟಿಗೆಯನ್ನ ಈಗಾಗಲೇ ನಮ್ದು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಈಗ ನೀಡಿದ್ದೇವೆ. ಅದರ ಕಾರ್ಯಕ್ರಮ ಮುಂದಿನ ಫೆಬ್ರವರಿ ಇಲ್ಲದಿದ್ದರೆ ಈ ತಿಂಗಳ ಕೊನೆಗೆ ಸಾಧಾರಣವಾಗಿ ಪ್ರಾರಂಭಗೊಳ್ಳುವ ನಿರೀಕ್ಷೆಯಲ್ಲಿದ್ದೇವೆ.